ಶ್ರೀ ರಾಘವೇಂದ್ರಾಯ ನಮಃ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada vlogs. ನಮ್ಮ ರಾಘವೇಂದ್ರ ಗುರುಗಳ ಸಂಪೂರ್ಣವಾದ ಆಶೀರ್ವಾದ ಮತ್ತು ಅನುಗ್ರಹ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ನಮ್ಮೆಲ್ಲರ ಮೆಚ್ಚಿನ ರಾಘವೇಂದ್ರ ಗುರುಗಳ ಒಂದು ಪವಾಡದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಿವಾನ್ ವೆಂಕಣ್ಣ ಅಂತ ಅವನು ವಿದ್ಯೆ ಇಲ್ಲದವನು, ಅಂದರೆ ಅವಿದ್ಯಾವಂತನಾಗಿರ್ತಾನೆ. ಅವನ ಕೆಲಸ ಹಸುಗಳನ್ನು ಮೇಯಿಸ್ತಾ ಇದ್ದ. ರಾಯರು ಹೀಗೆ ಒಂದ್ಸಲ ಪಲ್ಲಕ್ಕಿಯಲ್ಲಿ ಹೋಗ್ತಾ ಇರ್ತಾರೆ. ಆಗ ವೆಂಕಣ್ಣ ರಾಯರನ್ನು ಕಂಡು, ಸ್ವಾಮಿ ಸ್ವಾಮಿ ನನಗೆ ಏನಾದರೂ ಕೊಡಿ, ಕಲ್ಲ ಸಕ್ಕರೆ ಕೊಡಿ ಅಂತ ಕೇಳಿಕೊಂಡು ಹೋಗ್ತಾರೆ. ಆಗ ರಾಯರು ಹೇಳ್ತಾರೆ, ಬ್ರಾಹ್ಮಣನಾಗಿ ನಿನಗೆ ವಿದ್ಯೆ ಇಲ್ಲ ಅಂದರೆ ತುಂಬ ಅಪಮಾನಕ್ಕೇಡಪ್ಪ, ನಿನಗೆ ವಿದ್ಯೆ ಇರಬೇಕು, ಆದರೆ ಇವಾಗ ಹೇಳ್ಕೊಡೋದಕ್ಕೆ ಸಮಯ ಇಲ್ಲ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಕೊಟ್ಟು, ನಿನಗೆ ಕಷ್ಟಕಾಲ ಬಂದಾಗ ಈ ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಎರಡು ಕಾಳು ಹಾಕ್ಕೊಂಡು ನನ್ನನ್ನು ನೆನಪು ಮಾಡ್ಕೋ ಅಂತ ಹೇಳಿ ಮುಂದೆ ಹೋಗ್ತಾರೆ. ಮುಂದೆ ಒಂದು ದಿನ ಬೇಟೆಯಲ್ಲಿ ಆಂದೋನಿ ನವಾಬ ಇರುತ್ತಾನೆ. ಆ ಆಂದೋನಿ ನವಾಬನಿಗೆ ಮೈಸೂರಿನಿಂದ ಒಂದು ಪತ್ರ ಬಂದಿರುತ್ತೆ. ಆ ಪತ್ರ ಕನ್ನಡದಲ್ಲಿ ಬರೆದಿರುತ್ತೆ. ವೆಂಕಣ್ಣನನ್ನು ನೋಡಿ ನವಾಬ ಆ ಹಸು ಮೇಯಿಸ್ತಿರೋನನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾನೆ. ಆಗ ವೆಂಕಣ್ಣ ಬಂದು ಏನು ಸ್ವಾಮಿ ಅಂತ ಕೇಳ್ತಾನೆ. ಈ ಪತ್ರವನ್ನು ಓದು ಅಂತ ನವಾಬ ಹೇಳ್ತಾನೆ. ಆಗ ವೆಂಕಣ್ಣ ಆ ಪತ್ರವನ್ನು ನೋಡಿ ಓದೋದಿಕ್ಕೆ ಬರೆಯೋದಿಕ್ಕೆ ಬರೋದಿಲ್ಲ ಸ್ವಾಮಿ ಅಂತ ಹೇಳ್ತಾನೆ. ಆಗ ನವಾಬ, ಕನ್ನಡ ಮಾತಾಡ್ತೀಯಾ, ಓದೋದಿಕ್ಕೆ ಬರೆಯೋದಿಕ್ಕೆ ಬರಲ್ವಾ ನಿನಗೆ, ಓದ್ತೀಯೋ ಅಥವಾ ಗಲ್ಲಿಗೆ ಹಾಕ್ಲೋ ಅಂತ ಹೇಳ್ತಾನೆ. ಆಗ ವೆಂಕಣ್ಣ ರಾಯರು ಕೊಟ್ಟಿರುವಂಥ ಮಂತ್ರಾಕ್ಷತೆಯನ್ನು ಎರಡು ಕಾಳು ತಲೆಯ ಮೇಲೆ ಹಾಕ್ಕೊಂಡು ರಾಯರನ್ನು ನೆನಪು ಮಾಡ್ಕೊಳ್ತಾರೆ. ಆಗ ವೆಂಕಣ್ಣ ಆ ಪತ್ರವನ್ನು ಓದೋದಕ್ಕೆ ಶುರು ಮಾಡ್ತಾನೆ. ನವಾಬರಿಗೆ ನನ್ನ ನಮಸ್ಕಾರಗಳು, ನಿಮಗೆ ಗಂಡು ಮಗುವಾಗಿದೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ನವಾಬನಿಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಷ್ಟೋ ವರ್ಷಗಳ ಕಾಲ ನವಾಬನಿಗೆ ಮಕ್ಕಳಿರೋಲ್ಲ. ಆಗ ನವಾಬ ವೆಂಕಣ್ಣನಿಗೆ ಹೇಳ್ತಾರೆ, ಇನ್ನು ಮುಂದೆ ನಮ್ಮ ರಾಜ್ಯಕ್ಕೆ ನೀನೇ ದಿವಾನ ಅಂತ ಹೇಳ್ತಾರೆ. ಇನ್ನು ನಮ್ಮ ರಾಯರ ಪವಾಡದ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆಲ್ಲ ತುಂಬಾ thanks. ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ರಾಯರ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.